ಕಾಂಗ್ರೆಸ್ನ ರೆಬೆಲ್ ಶಾಸಕರಿಗೆ ಸುರ್ಜೇವಾಲಾ ಬುಲಾವ್ ನೀಡಿದ್ದಾರೆ. ನಾಳೆ ಶಾಸಕರ ಜೊತೆ 1-to-1 meeting fix ಆಗಿದೆ. ಶಾಸಕ ಬಿಆರ್ ಪಾಟೀಲ್, ರಾಜು ಕಾಗೆ ಭೇಟಿಗೂ ಸಮಯ ನಿಗದಿ ಮಾಡಲಾಗಿದೆ. ನಾಳೆ ಕೆಪಿಸಿಸಿ ಕಚೇರಿಯಲ್ಲಿ ನಡೆಯುವ ಸಭೆಯಲ್ಲಿ ಶಾಸಕರಾದಂತಹ ಬಿಆರ್ ಪಾಟೀಲ್ ಹಾಗೂ ರಾಜು ಕಾಗೆಗೆ ಎಚ್ಚರಿಕೆ ನೀಡುವ ಸಾಧ್ಯತೆ ಇದೆ.
ಶಾಸಕರ ಜೊತೆಗೆ 1 to 1 ಸಭೆ ಏನಾದ್ರು ಇದೆಯಾ ಸರ್?
ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ, ನಾನು ನಮ್ಮ MLAಸ್ಗೆಲ್ಲ ತಿಳಿಸ್ತಾ ಇದ್ದೀನಿ.
ಶಾಸಕರ ಜೊತೆಗೆ 1 to 1 ಸಭೆ ಏನಾದ್ರು ಇದೆಯಾ ಸರ್?
ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ, ನಾನು ನಮ್ಮ MLAಸ್ಗೆಲ್ಲ ತಿಳಿಸ್ತಾ ಇದ್ದೀನಿ.
congress ಪಕ್ಷದೊಳಗಿನ ಬೆಳವಣಿಗೆ ಬಗ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಭವಿಷ್ಯ ನುಡಿದಿದ್ದಾರೆ. bengaluru ಇನಲ್ಲಿ ಮಾತನಾಡಿದ ಅಶೋಕ್, ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಹಿಂದೆ ಹೇಳಿದ್ದೆ, ಸೆಪ್ಟೆಂಬರ್ನಲ್ಲಿ ಕ್ಷಿಪ್ರ ಕ್ರಾಂತಿ ಆಗೋದು ಶತಸಿದ್ಧ ಅಂತ ಹೇಳಿದ್ದಾರೆ. ಸಿಎಂನ ಗೃಹ ಸಚಿವರು ಭೇಟಿಯಾಗಿದ್ದು ಯಾಕೆ, ಬದಲಾವಣೆ ಆಗುತ್ತೆ, ಕ್ರಾಂತಿಗೆ ತೆರೆ ಬೀಳುತ್ತೆ ಅಂತ ಆರ್ ಅಶೋಕ್ ಹೇಳಿದ್ದಾರೆ.
ನಾನು ಕಳೆದ ನೋಡಿ, ಹೊಸ್ದಾಗಿ ಹೇಳೋರ್ದ ತಗೊಂಬಿಡ್ತೀರ ಬೇಗ. ನಾನು ಅಲ್ಲೇ ಹಿಂದೆನೆ ಹೇಳಿದ್ನಲ್ಲ, ಅಕ್ಟೋಬರ್ ಅಲ್ಲಿ ಹೇಳಿದೆ ನಾನು, ಅರ್ಜೆಂಟ್ ಅಂತಲ್ಲ ಅದು, ಆ ಪೀಠಿಗೆ ಶುರುವಾಗೋದು. ಮುನ್ನುಡಿ, ಟ್ರೇಲರ್, ಸಿನಿಮಾ ಶುರು ಮಾಡಕ್ ಮುಂಚೆ ಟ್ರೇಲರು ಪೋಸ್ಟರ್ಗಳು ಅಂಟಿಸ್ತಾರಲ್ಲ, ಅದು ಈಗ ಪೋಸ್ಟರ್ಗಳು ಅಂಟಿಸ್ತಾವ್ರೆ ಎಲ್ಲ ಕಡೆ. ಕ್ಷಿಪ್ರ ಕ್ರಾಂತಿ ಆಗೋದು ಶತಸಿದ್ಧ. ನಿನ್ನೆನು ಪರಮೇಶ್ವರ್ ಹೋಗಿ ಭೇಟಿಗಳು ಮಾಡಿ ಬಂದಿದ್ದಾರಲ್ಲ, ಏನ್ ಭೇಟಿ ಇತ್ತಪ್ಪ? ಏನನ್ನ ಗಲಾಟೆ ಆಗಿದೆಯಾ ಭೇಟಿ? ಹೋಮ್ ಮಿನಿಸ್ಟರ್ ಏನ್ ಭೇಟಿ ಮಾಡ್ಬೇಕು ಸಿಎಂನ, ಡೆಪ್ಟಿ ಸಿಎಂನ? ಏನ್ ಭೇಟಿ ಮಾಡ್ಬೇಕು? ಏನೋ ಆ ತರ ಜ್ವಲಂತ ಸಮಸ್ಯೆ ಇದ್ರೆ ಏನಾದ್ರ ಲಾ ಅಂಡ್ ಆರ್ಡರ್ ಹೋಗ್ಬೇಕು, ಏನು ಇಲ್ಲಲ್ಲ ಆ ತರ.
ವಿಪಕ್ಷ ನಾಯಕ ಆರ್ ಅಶೋಕ್ ಮಾತಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕಿಡಿಕಾರಿದ್ದಾರೆ. ಆರ್ ಅಶೋಕ್ ಜ್ಯೋತಿಷ್ಯ ಕಲ್ತಿದ್ದಾರಾ? ಅಶೋಕ್ ಯಾವಾಗ ಜ್ಯೋತಿಷ್ಯ ಕಲ್ತ್ರು ಅಂತ ತಿರುಗೇಟ್ ಕೊಟ್ಟಿದ್ದಾರೆ. ನನಗೂ ಟೈಮ್ ಕೊಡಿಸಿ ಭೇಟಿ ಮಾಡ್ತೇನೆ, ನಾನು ಸ್ವಲ್ಪ ಅಶೋಕ್ ಹತ್ರ ಕೇಳೋದಿದೆ ಅಂತ ಲೇವಡಿ ಮಾಡಿದ್ದಾರೆ.
ಅಶೋಕ್ ಅವರು ಬದಲಾವಣೆ ಆಗಸ್ಟ್ ನಲ್ಲಿ ಬದಲಾವಣೆ ಆಗುತ್ತೆ, ಇದು ಖಂಡಿತ ನಿಜ ಅಂತ ಹೇಳಿದ್ದಾರೆ ಸರ್.
ದಸರಾಕ್ ಮುಂಚೆನೆ ಸಿಎಂ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ ಸರ್, ಆತರ ಪರಿಸ್ಥಿತಿ ಇದೆಯಾ?
ಆಯ್ತು. ಅಶೋಕ್ ಅಸ್ಟ್ರಾಲಜಿ ಏನಾದ್ರು, ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನಂಗೂ ಟೈಮ್ ಕೊಡಿಸಿ, ನಾನು ಅವ್ರನ್ನ ಭೇಟಿ ಮಾಡ್ತೀನಿ. ನಾನು ಕೇಳೋದಿದೆ ಸ್ವಲ್ಪ.
ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಆಗುತ್ತೋ ಮತ್ತೊಂದು ಮಗದೊಂದು ಆಗುತ್ತೋ ಗೊತ್ತಿಲ್ಲ ಅಂತ ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿದ ಅವರು, ನಮ್ಮ bjp ಪಕ್ಷದಲ್ಲಿ ಯಾವುದೇ ಕ್ರಾಂತಿ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಈಗಾಗಲೇ ಚರ್ಚೆ ಮಾಡಿದೀವಪ್ಪ, ಇವೆಲ್ಲ ಇರ್ತವೆ ನೋಡ್ರಿ. ಸೆಪ್ಟೆಂಬರ್ ಕ್ರಾಂತಿ ಆಯ್ತದೋ, ಮತ್ತೊಂದು ಆಯ್ತದೋ, ಮಗದೊಂದು ಆಯ್ತದೋ, ಕಾಂಗ್ರೆಸ್ನವರು ಹೆಂಗ್ ನಡ್ಕೋತಾ ಇದ್ದಾರೆ ಅಂತ ನೀವೇ ನೋಡ್ತಾ ಇದ್ದೀರಿ.
ಅಲ್ಲ, bjp
ಸರ್ಕಾರ bjp ಯಾವುದೋ ಯಾವ ಕ್ರಾಂತಿಗಳು ಎಲ್ಲ ಯಾವ ಇದಿಲ್ಲ. ಪಕ್ಷದ ಸಿದ್ಧಾಂತವನ್ನ, ಪಕ್ಷದ ತೀರ್ಮಾನವನ್ನ, ಪಕ್ಷ ನಡೆದು ಬಂದ ದಾರಿಯನ್ನ ಅರ್ಥ ಮಾಡ್ಕೊಂಡಿರತಕ್ಕಂಥ ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ. ಆ ಪಕ್ಷದಲ್ಲಿ ಆ ಥರದ ಯಾವುದು.
ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಬಿರುಗಾಳಿ ಬಗ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಮಾತಾಡಿದ್ದಾರೆ. ಕ್ರಾಂತಿ ಮಾಡೋದು congress ವರಿಷ್ಠರು, ಕ್ರಾಂತಿ ಮಾಡೋದಾದ್ರೆ ವರಿಷ್ಠರು ಮಾಡಬೇಕು ಅಂತ ಹೇಳಿದ್ದಾರೆ.
ನಮ್ಮ ಕೈಯಲ್ಲಿ ಅವ್ರು ಹೇಳಿದಾರೆ, ನಾವ್ ಹೇಳಿದಾರೆ, ಮುಗಿತಲ್ಲ. ಇನ್ನೇನು ಮತ್ತೆ ಪದೇ ಪದೇ ಹೇಳೋದು, ಮುಗಿದೈತಿ.
ಅಂದ್ರೆ ಅಲ್ಲಿ ಏನ್ ಅಂತದ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಆದಿಲ್ಲ ಸದ್ಯ.
ಎಲ್ಲ ವರಿಷ್ಠ ಇದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡೋದು ಎಲ್ಲ ವರಿಷ್ಠಕ್ಕೆ ಆಗಿದೆ, ನಮ್ಮ ಕೈಯಲ್ಲಿ ಏನಿಲ್ಲ. ನಾವೇನ್ ನಾವು ಹತ್ರ ಎಲ್ಲ ಒಂದು ಪಾರ್ಟಿ ಅಷ್ಟೇ. ಅವನ್ನ ಇನ್ನು ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠರಿಗೆ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು. ಇಲ್ಲ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವೇ ಹೇಳ್ತಾರಲ್ಲ, ಎಲ್ಲ ಟ್ರೆಂಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರೆ. ಅದು ವೈಯಕ್ತಿಕ ವಿಚಾರ.
congress ಸರ್ಕಾರ ಪತನವಾಗೋದು ನಿಶ್ಚಿತ ಅಂತ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಕೊಪ್ಪಳದಲ್ಲಿ ಮಾತನಾಡಿದ ನಳಿನ್ ಕುಮಾರ್ ಕಟೀಲ್, ಸಿಎಂ ಡಿಸಿಎಂ ಆಂತರಿಕ ಕಚ್ಚಾಟದಿಂದ ಸರ್ಕಾರ ಪತನವಾಗುತ್ತೆ, ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅಲ್ಲ ಅಂತ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ.
ಇದೇ ಕಚ್ಚಾಟ ಜಾಸ್ತಿಯಾಗಿ, ಯಾಕಂದ್ರೆ DKಶಿ ಅವರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಸಿದ್ದರಾಮಯ್ಯ ಬಿಡುವುದಿಲ್ಲ, ಸಿದ್ದರಾಮಯ್ಯ ಅವರನ್ನು ಮುಂದುವರಿಸಲಿಕ್ಕೆ DKಶಿ ಬಿಡುವುದಿಲ್ಲ. ಅವರೊಳಗೆ ಒಂದು ಸಾರಿ ಉದ್ಘೋಷ ಆಯಿತು, ದಲಿತ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ, ಅದು ಇವತ್ತು ಮುಚ್ಚಿ ಹಾಕುವಂತ ಕೆಲಸ ಕಾರ್ಯಗಳಾಗ್ತದೆ. ಪರಮೇಶ್ವರನ್ನು ಹೇಳಲಿಕ್ಕೆ ಬಿಡ್ತಾ ಇಲ್ಲ, ಖರ್ಗೆ ಅವರನ್ನ ಹೇಗೋ ಕರ್ಕೊಂಡೋಗಿ ದೆಹಲಿಯಲ್ಲಿ ಕೂತ್ಕೊಳಿಸಿದ್ದಾರೆ. ಎಲ್ಲ ಅವರ ಆಂತರಿಕವಾಗಿರ್ತಕ್ಕಂಥ ಕಚ್ಚಾಟದಿಂದ ಈ ಸರ್ಕಾರ ಬೀಳುತ್ತೆ, ನಡೆಯೋದಿಲ್ಲ. ಮುಂದಿನ ಮುಖ್ಯಮಂತ್ರಿ DKಶಿ ಅಲ್ಲ, ಈ ಸರ್ಕಾರ ಬೀಳುತ್ತೆ, ಮುಖ್ಯಮಂತ್ರಿ ಇಲ್ಲದ ಸರ್ಕಾರ ಆಗುತ್ತೆ.
congress ಸರ್ಕಾರ ಸಂವಿಧಾನ ವಿರೋಧಿ ಸರ್ಕಾರ ಅಂತ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಹೇಳಿದ್ದಾರೆ. ವೋಟ್ ಬ್ಯಾಂಕ್ಗಾಗಿ ಅಲ್ಪಸಂಖ್ಯಾತರ ಓಲೈಕೆ ಮಾಡ್ತಾ ಇದೆ. ಹಿಂದೂಗಳ ಹತ್ಯೆಯಾಗಿದ್ರು ಅಧಿಕಾರಕ್ಕೆ ಕಿತ್ತಾಟ ನಡೆಸ್ತಾ ಇದ್ದಾರೆ. ಇದೊಂದು ಕಚ್ಚಾಟದ ಸರ್ಕಾರ ಅಂತ ಸರ್ಕಾರದ ವಿರುದ್ಧ ಕಟೀಲ್ ವಾಗ್ದಾಳಿ ನಡೆಸಿದ್ದಾರೆ.
ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಮಾಡಿದ್ದು congress. ತುರ್ತು ಪರಿಸ್ಥಿತಿ ಹೇರಿಕೆಯ ಮುಖಾಂತರವಾಗಿ ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡಿರ್ತಕ್ಕಂಥದ್ದು congress. ಜೀವದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥ congress, ಅವರ ಶವ ಸಂಸ್ಕಾರಕ್ಕೂ ಜಾಗ ಕೊಡದೇ ಇರತಕ್ಕಂಥ congress, ಅಂಬೇಡ್ಕರ್ನ ಹೆಸರಿನಲ್ಲಿ ಮತ ಪಡೆದಿರುವ congress, ಅಂಬೇಡ್ಕರ್ನ ಸಂವಿಧಾನವನ್ನು ತಿರುಚಿರ್ತಕ್ಕಂಥದ್ದು congress. ಆಡಳಿತಕ್ಕೆ ಬಂದ ಮೇಲೆ ಕಳೆದ 2 ವರ್ಷಗಳಲ್ಲಿ ನಿರಂತರವಾಗಿರ್ತಕ್ಕಂಥ ಒಂದು ಮತ ಬ್ಯಾಂಕಿನ ಆಸೆಗೋಸ್ಕರ ಸರ್ವ ಸಮಾಜಕ್ಕೆ ಕೊಡಬೇಕಾಗಿರ್ತಕ್ಕಂಥ ನ್ಯಾಯವನ್ನು ಮತ ಬ್ಯಾಂಕಿಗೋಸ್ಕರ ಒಂದು ಮತಕ್ಕೆ ಸೀಮಿತ ಆಗಿಟ್ಟಿದೆ.
ದತ್ತಾತ್ರೇಯ ಹೊಸಬಾಳೆ ಅವರ ಹೇಳಿಕೆಯನ್ನ ಆರ್ ಅಶೋಕ್ ಸಮರ್ಥಿಸಿಕೊಂಡಿದ್ದಾರೆ. ದತ್ತಾತ್ರೇಯ ಹೊಸಬಾಳೆ ಹೇಳಿರೋದ್ರಲ್ಲಿ ತಪ್ಪೇನು? congress ಖದೀಮರು ಮಾಡಿರೋ ತಿದ್ದುಪಡಿ ಅದು ಅಂತ congress ವಿರುದ್ಧ ಹರಿಹಾಯ್ದಿದ್ದಾರೆ. ಸಮಾಜವಾದ ಬಿಡಿ, ಜಾತ್ಯತೀತ ಚರ್ಚೆಗೆ ಬಿಡಬೇಕಿತ್ತು. ಸಮಾಜವಾದ ಅಂದ್ರೆ ಸಿದ್ದರಾಮಯ್ಯ ಪ್ರಕಾರ ಮಜಾವಾದ ಅಂತ ಸಿದ್ದರಾಮಯ್ಯ ವಿರುದ್ಧವೂ ಕೂಡ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ರು.
ಸನ್ಮಾನ್ಯ ಗೌರವಾನ್ವಿತ ಹೊಸಬಾಳೆಯವರು ಏನು ಹೇಳಿದ್ದಾರೆ ಅದು ಕಾಂಗ್ರೆಸ್ಸಿನ ಸೇರ್ಪಡೆ. ಅದು ಸಂವಿಧಾನಕ್ಕೆ ಈ ಕದೀಮ ಕಳ್ಳರ congress ಹೊಸದಾಗಿ ಸೇರಿಸಿರೋದಷ್ಟೇ ಅದು. ನನಗಿರುವಂತ ಮಾಹಿತಿ ಪ್ರಕಾರ ಅದನ್ನು ಚರ್ಚೆ ಮಾಡಕ್ಕೆ ಬಿಟ್ಟಿಲ್ಲ ಪುಣ್ಯಾತ್ಮರು. Lok sabha ಯಲ್ಲಿ ಚರ್ಚೆ ಮಾಡಕ್ಕೆ ಬಿಟ್ಟಿಲ್ಲ. 10 ನಿಮಿಷದಲ್ಲೇ ಪಾಸ್ ಮಾಡ್ಬಿಟ್ರು ಅದನ್ನ. 10 ಮಿನಿಟ್ಸ್ ಅಲ್ಲೇ ಪಾಸ್ ಮಾಡ್ಬಿಟ್ಟವ್ರು ಅದನ್ನ. ಚರ್ಚೆ ಬಿಡ್ಬೇಕಾಯ್ತಲ್ಲ. ಈ ಇಷ್ಟು ಪದನ, ಜಾತ್ಯತೀತ ಪದವನ್ನ ಸಮಾಜವಾದ ಬಿಡು, ಸಮಾಜವಾದ ಅಂತ ಸಿದ್ದರಾಮಯ್ಯ ಹೇಳ್ಕೊಂಡು ಮಜಾವಾದ, ಓಬ್ಲೆಟ್ ವಾಚು, ಶೂಗಳು ನೋಡಿದಿರಲ್ಲ. ಸಮಾಜವಾದ ಅಂದ್ರೇನು? ವೆರಿ ಸಿಂಪಲ್ ಅಂತ ಇರ್ಬೇಕದು. ಸಿಂಪಲ್ ಆಗಿದಾರ ಯಾರನ್ನ congress ಅವರು? ಸಿಂಪಲ್ congress ಅವ್ರನ್ನ ತೋರಿಸಿ ಯಾವ್ದಾರ. ಸಮಾಜವಾದದ ಒಂದು ಇದೇನು ಡೆಫಿನಿಷನ್ ಏನು? ಸಮಾಜವಾದ ಎಲ್ಲರೂ ಒಂದೇ ಅನ್ನೋ ತರ ಇರಬೇಕು. ಎಲ್ಲಿದ್ದಾರಪ್ಪ ಈ congress ಅವರು?
bjp ಯ ಮಾಜಿ ಸಚಿವ ಮಾಧುಸ್ವಾಮಿ ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರಾ ಅನ್ನುವಂಥ ಚರ್ಚೆ ಶುರುವಾಗಿದೆ. ಇದಕ್ಕೆ ಪೂರಕವಾಗಿ cm siddaramaiah ಅವರನ್ನ ಭೇಟಿ ಮಾಡುವ ಮೂಲಕ ಕುತೂಹಲ ಕೆರಳಿಸಿದ್ದಾರೆ. ಔಪಚಾರಿಕವಾಗಿ ಭೇಟಿ ಹೆಸರಿನಲ್ಲಿ ಸಿಎಂ ಭೇಟಿ ಮಾಡಿ ಚರ್ಚೆ ನಡೆಸಿದ್ದಾರೆ. ಮಾಧುಸ್ವಾಮಿ ಈಗಾಗಲೇ bjp ಯಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ರಾಜಕೀಯ ವಲಯದಲ್ಲಿ ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂಥ ವದಂತಿ ಆರಂಭ ಆಗಿದೆ.
ಸೌಂದರ್ಯವರ್ಧಕ ಉತ್ಪನ್ನಗಳ ಮೇಲೆ ಸರ್ಕಾರ ಸಮರ ಸಾರಿದೆ. ಕಳಪೆ ಗುಣಮಟ್ಟದ ಉತ್ಪನ್ನಗಳ ಮಾರಾಟಕ್ಕೆ ಬ್ರೇಕ್ ಹಾಕೋಕೆ ಮುಂದಾಗಿದೆ. ಇನ್ಮುಂದೆ ಎಲ್ಲಾ ಕಾಸ್ಮೆಟಿಕ್ಸ್ಗಳ ಪರೀಕ್ಷೆಗೆ ಸೂಚನೆ ನೀಡಲಾಗಿದೆ. ಸ್ಟೆರಾಯ್ಡ್ಸ್ ಆಧಾರಿತ ಕ್ರೀಮ್ಗಳ ಮೇಲೆ ಆರೋಗ್ಯ ಇಲಾಖೆ ಹದ್ದಿನ ಕಣ್ಣಿಟ್ಟಿದೆ. ಸೌಂದರ್ಯವರ್ಧಕ ಉತ್ಪನ್ನಗಳ ಮೇಲೆ ಸಮರ ಸಾರಿರುವಂತಹ ಸರ್ಕಾರ ಕಳಪೆ ಗುಣಮಟ್ಟದ ಉತ್ಪನ್ನಗಳ ಮಾರಾಟಕ್ಕೆ ಬ್ರೇಕ್ ಹಾಕಿದೆ.
ಸ್ಕಿನ್ ಬ್ರೈಟ್ನಿಂಗ್ ಅಂದ್ಬಿಟ್ಟು multiple combination of chemicals add ಮಾಡಿ ಕ್ರೀಮ್ ಕೊಡ್ತಾ ಇದ್ದಾರೆ. ಅದರಲ್ಲಿ steroid is a major component. Steroid ಅಥವಾ ಬೇರೆ ಅದರ್ ಕೆಮಿಕಲ್ ಏಜೆಂಟ್ಸ್ ಪ್ಯಾರಾಬಿನ್ ಇರೋದು, ಪರ್ಟಿಕ್ಯುಲರ್ಲಿ ಸ್ಟಿರಾಯ್ಡ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಥಿನ್ ಆಗುತ್ತೆ. ಸ್ಕಿನ್ ಅಲ್ಲಿ ಸೆಲ್ ಲೇಯರು ಆಮೇಲೆ ಕೊಲಾಜಿನ್ ಲೇಯರು ಅಂತ ಇರ್ತದೆ. ಕೊಲಾಜಿನ್ ಡರ್ಮಲ್ ಲೇಯರ್ ಥಿನ್ ಆಗಿ ಸ್ಕಿನ್ ಥಿನ್ನೆಸ್ ಆಗುತ್ತೆ. ಆಮೇಲೆ ಈ ಸ್ಟಿರಾಯ್ಡ್ ಇಂದ ಏನಾಗ್ತದೆ, ಈ ಹೇರ್ಸ್, ಫೇಶಿಯಲ್ ಹೇರ್ಸ್ ಜಾಸ್ತಿ ಆಗ್ತದೆ, ಸೆನ್ಸಿಟಿವಿಟಿ ಜಾಸ್ತಿ ಆಗ್ತದೆ. ಸೊ ಹಂಗಾಗಿ ಸ್ಕಿನ್ ಥಿನ್ ಆಗಿ ಪೇಪರ್ ತರ ಥಿನ್ ಆಗಿ ಹೋಗ್ಬಿಡ್ತದೆ. ಸ್ಕಿನ್ ಬ್ರೈಟ್ನಿಂಗ್ ಅಂದ್ಬಿಟ್ಟು multiple combination of chemicals add ಮಾಡಿ ಕ್ರೀಮ್.